ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Sri Mukundamala sthothram ಮೂವತ್ತ ಮೂರು ಮೂವತ್ತ ನಾಲ್ಕು. ಕೃಷ್ಣೋ ರಕ್ಷತು ನೋ ಜಗತ್ರಯ ಗುರುಃ ಕೃಷ್ಣಂ ನಮಸ್ಯಾಮ್ಯಹಂ. ಕೃಷ್ಣೇನ ಅಮರಶತ್ರವಃ ವಿನಿಹತಾಃ ಕೃಷ್ಣಾಯ ತುಭ್ಯಂ ನಮಃ. ಕೃಷ್ಣಾದೇವ ಸಮುತ್ಥಿತಂ ಜಗದಿದಂ ಕೃಷ್ಣಸ್ಯ ದಾಸೋಸ್ಮ್ಯಹಂ. ಕೃಷ್ಣೇ ತಿಷ್ಠತಿ ಸರ್ವಂ ಏತದಖಿಲಂ ಹೇ ಕೃಷ್ಣ ರಕ್ಷಸ್ವ ಮಾಂ. ಜಗದ್ಗುರುವಾದ ಶ್ರೀಕೃಷ್ಣನು ನಮ್ಮನ್ನು ಕಾಪಾಡಲಿ. ಕೃಷ್ಣನನ್ನು ವಂದಿಸೋಣ. ಕೃಷ್ಣನಿಂದ ದಾನವರು ಹತರಾದರು. ಇಂತಹ ಕೃಷ್ಣನಿಗೆ ನಮಸ್ಕಾರ. ಕೃಷ್ಣನ ದೆಸೆಯಿಂದ ಈ ಜಗತ್ತು ಜನಿಸಿತು. ಕೃಷ್ಣನ ದಾಸರು ನಾವು. ಶ್ರೀಕೃಷ್ಣನಲ್ಲಿ ಸಕಲ ಜಗತ್ತೂ ನೆಲೆಸಿದೆ. ಹೇ ಕೃಷ್ಣ, ನನ್ನನ್ನು ಕಾಪಾಡು. ಸತ್ವಂ ಪ್ರಸೀದ ಭಗವನ್ ಕುರುಂ ಮಯ್ಯನಾಥೇ ವಿಷ್ಣೋ ಕೃಪಾಂ ಪರಮಕಾರುಣಿಕಃ ಕಿಲ ತ್ವಂ. ಸಂಸಾರಸಾಗರ ನಿಮಗ್ನಂ ಅನಂತ ದೀನಂ ಉದ್ಧರ್ತುಂ ಅರ್ಹಸಿ ಹರೇ ಪುರುಷೋತ್ತಮೋಸಿ. ಅನಾಥನಾದ ನನ್ನಲ್ಲಿ ಕೃಪೆ ಮಾಡಿ ಅನುಗ್ರಹಿಸು. ಹೇ ವಿಷ್ಣು, ನೀನೇ ಪರಮ ದಯಾಳುವಾಗಿರುವೆ. ಸಂಸಾರವೆಂಬ ಸಾಗರದಲ್ಲಿ ಮುಳುಗಿದ ದೀನನಾದ ನನಗೆ ಉದ್ಧಾರದ ಹಾದಿಯನ್ನು ತೋರಿಸಿ ಅನುಗ್ರಹಿಸು. ನೀನೇ ಪುರುಷೋತ್ತಮನಲ್ಲವೇ? ಪುರುಷ ಸೂಕ್ತ ಪ್ರತಿಪಾದ್ಯನಾದ ಭಗವಂತನು ಸರ್ವವ್ಯಾಪಿ. ಅವನಿಗೆ ಎಲ್ಲರ ಕ್ಲೇಶಗಳೂ ತಿಳಿದಿವೆ. ಅವು ಆತನಿಂದಲೇ ಪರಿಹಾರವಾಗಬೇಕೆಂಬ ಸರ್ವ ಸಮರ್ಪಣೆಯ ಭಾವನೆ ಇಲ್ಲಿದೆ. ಶ್ರೀಕೃಷ್ಣಾರ್ಪಣಮಸ್ತು.